ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯ ಗೋಪ್ಸಂದ್ರದ ಬಳಿ ಇರುವ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ನಲ್ಲಿ Apollo, Tata, J S W, Jindal premium U P C water gutter ಮತ್ತು ರೂಫಿಂಗ್ ಶೀಟ್ಸ್ಗಳು, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ, ಜಿಂದಾಲ್ ಮತ್ತು ಡ್ಯೂರೋಸ್ಟ್ರಾಂಗ್ ಟಿ ಎಂ ಟಿ ಕಂಬಿಗಳು, ಸೇಫ್ಟಿ ಗ್ರಿಲ್ ಮತ್ತು ಗೇಟ್ ಫಿಟ್ಟಿಂಗ್ಗಳು, weld mesh, L angle, C channel, square rod, M S flat, J C sheets, M S sheets, C N C laser cuttings, design sheets, poly carbonate transmit ಶೀಟ್ಗಳು, ಟಾಟಾ, ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಮತ್ತು ಚೈನ್ ಲಿಂಕ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ವಾಲ್ ಪೇಂಟ್ಸ್ ಹಾಗೂ ಮೆಟಲ್ ಪೇಂಟ್ಸ್ ಸೇರಿದಂತೆ ಬಿಲ್ಡಿಂಗ್ ಮೆಟೀರಿಯಲ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಗ್ರಾಮದ ಬಳಿ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಜೀವನ ಪುನೀತ್, ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಎಂಟು ಒಂಬತ್ತು ಆರು ಒಂಬತ್ತು ಸೊನ್ನೆ ಎರಡು ಮತ್ತು ಪ್ರತಾಪ್, ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಎಂಟು ನಾಲ್ಕು ಎರಡು ನಾಲ್ಕು ಆರು ಎರಡು. ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನವೆಂಬರ್ ಇಪ್ಪತ್ತೈದರಂದು ಚಿಂತಾಮಣಿ ನಗರದ ಮದೀನಾ ಮಸೀದಿ ಆಜಾಮ್ committee, S G M foundation charitable trust, Rotary club, anti corruption committee, Vaidehi medical science and research centre ವತಿಯಿಂದ ನವೆಂಬರ್ ಇಪ್ಪತ್ತೈದರಂದು ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಸದರಿ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ರವರು ಕೋರಿದ್ದಾರೆ. ಅವರು ನಗರದ ಮದೀನಾ ಮಸೀದಿ ಆಜಾಮ್ ಮಸೀದಿಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರದ ಕುರಿತು ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಚಿಂತಾಮಣಿ ನಗರದ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ನಸೀಬ್ ಶಾದಿ ಮಹಲ್ನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕ್ಯಾನ್ಸರ್, ಹೃದಯ, neuro surgery, oncology, kidney, E N T ಮತ್ತು ಕಣ್ಣು ಸೇರಿದಂತೆ ವಿವಿಧ ರೀತಿಯ ಕಾಯಿಲೆಗಳ ತಪಾಸಣೆ ಮಾಡಲಾಗುವುದು. ನಗರದ ಜನತೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಮಸೀದಿ ಅಧ್ಯಕ್ಷರಾದ ರಹೀಂ ಸಾಬ್, ಗುಲ್ಜರ್ ಸಾಬ್, ಆರಿಫ್ ಪಾಷಾ, ಮೌಲಾ ಖಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾರ್ಟ್ ಸರ್ಜರಿ ಚೆಕಪ್ಪು ಇರ್ತದೆ, ನ್ಯೂರಾಲಜಿ ಚೆಕಪ್ ಇರ್ತದೆ, ಕಿಡ್ನಿ ಚೆಕಪ್ ಇರ್ತದೆ, I checkup ಇರ್ತದೆ. ಅದರಲ್ಲಿ ಇ ಸಿ ಜಿ ಚೆಕಪ್ಪು ಮಾಡ್ತೀವಿ. ಅದರಲ್ಲಿ ನಮ್ಮ ಸಪೋರ್ಟು ಎಸ್ ಜೆ ಎಚ್ ಮದೀನಾ ಮಸ್ಜಿದ್ ಕಮಿಟಿನಿಂದ ಸಪೋರ್ಟು ಮತ್ತು ಎಸ್ ಜೆ ಎಚ್ ಕಮಿಟಿನಿಂದ ಸಪೋರ್ಟ್ ಮಾಡ್ತಾವ್ರೆ. ಸಮೀರ್ ಅವರು ಮತ್ತು ಜುನೇದ್ ಅವರು ಇದರಲ್ಲಿ ಸಪೋರ್ಟ್ ಮಾಡಿ ಈ ಪ್ರೋಗ್ರಾಮನ್ನು ಪ್ರಾರಂಭಿಸಲಾಗಿದೆ. ಈ ಸುವರ್ಣ ಅವಕಾಶವನ್ನು ಸ್ವೀಕರಿಸಲಿ ಅಂತ ನಮ್ಮ ನಮ್ಮ ಕಡೆಯಿಂದ ಎಲ್ಲ ಇದು ಪ್ರ- ವಿನಂತಿಸಿಕೊಳ್ಳಿ.
ವಿನಂತಿಸಿ. ಎಲ್ಲರಿಗೂ ನಮಸ್ಕಾರಗಳು.
ನಾಳೆ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಒಂಬತ್ತುವರೆಯಿಂದ ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆವರೆಗೂ free health camp S J H foundation charitable ಟ್ರಸ್ಟಿಂದ ಮತ್ತು ನಮ್ಮ ಮದೀನಾ ಮಸೀದಿ ಆಜಮ್ ಕಮಿಟಿಯಿಂದ ಫ್ರೀ ಹೆಲ್ತ್ ಕ್ಯಾಂಪ್ ಆ ದಿನ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಸೋಮವಾರ. ದಯವಿಟ್ಟು ಎಲ್ಲರೂ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮದೇನೇ ಹೆಲ್ತ್ ಸಮಸ್ಯೆ ಇದ್ದರೆ ಆ ವಿಚಾರವಾಗಿ ನೀವು ಫ್ರೀ ಹೆಲ್ತ್ ಚೆಕಪ್ ಮಾಡಿಸ್ಕೋಬೋದು. ತದನಂತರ ಏನನ್ನ ಆಪ್ರೇಷನ್ಸ್ ಇದ್ದರೆ ಏನು ವೈದೇಹಿ ಹಾಸ್ಪಿಟ್ಲ್ ಅವರಿಂದ ನೀವು ಆಪ್ರೇಷನ್ಸ್ ಕೂಡ ಸಹ ಮಾಡಿಸ್ಕೋಬೋದು. ನಿಮಗೆ ಜನರಲ್ ಮೆಡಿಸನು, ಕ್ಯಾನ್ಸರ್ ಆಗಲಿ, ಹಾರ್ಟು, ನ್ಯೂರೋ ಸರ್ಜರಿ, ಯೂರಾಲಜಿ ಅಂದರೆ ಕಿಡ್ನಿ ಸಮಸ್ಯೆ ಇರಲಿ, ಇ ಎನ್ ಟಿ ಅಂದರೆ ಕಿವಿ ಮೂಗು ಅಂಥದ್ದು, ಅಥವಾ ಕಣ್ಣದ್ದು ಪೇಡಿಯಾಟ್ರಿಕ್ ಅಂದರೆ ಮಕ್ಕಳದು, E C G, echo scanning etcetera ಎಲ್ಲ ಇಲ್ಲೇ ಮಾಡ್ತಾರೆ. ತದನಂತರ ಏನನ್ನ ಆಪ್ರೇಷನ್ಸ್ ಮಾಡಬೇಕಾದ್ರೆ ಅದು ವೈದೇಹಿ ಹಾಸ್ಪಿಟಲ್ ಏನು medical science and research centre ಇದೆ ವೈದೇಹಿದು, ಅಲ್ಲಿ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಚೆಕಪ್ ಮಾಡಿಸಿ ಅಲ್ಲಿ ಮಾಡಿಸ್ಕೋಬೋದು, ಉಚಿತವಾಗಿರ್ತದೆ. ಮತ್ತು ಅದೇನು ಇನ್ಶೂರೆನ್ಸ್ ಇದೆ ಆಯುಷ್ಮಾನ್ ಭಾರತ್, ಅದರಿಂದ ಅವರು ಮಾಡಿಸ್ಕೊಡ್ತಾರೆ. ದಯವಿಟ್ಟು ಇಂಥ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮೆಲ್ಲರ ಆಶೀರ್ವಾದ ಏನಿವತ್ತು S J H found foundation charitable trust ಇದೆ ಅವ್ರಿಗೂ ಮತ್ತು ನಮ್ಮ ಮದೀನಾ ಮಸ್ಜಿದ್ ಆಜಮ್ ಕಮಿಟಿಯವ್ರಿಗೆ ಆಶೀರ್ವಾದ ಮಾಡಬೇಕಂತ ನನ್ನ ಕಡೆಯಿಂದನೂ ನಿಮಗೆಲ್ಲ ವಿನಂತಿ ಮಾಡಿಕೊಂಡು ಇಂಥ ಅವಕಾಶ ಮರಿಬೇಡ್ರಿ, ಉಪಯೋಗಿಸ್ಕೊಂಡು ಎಲ್ಲರೂ ಏನು ಹೆಲ್ತ್ ಚೆಕಪ್ ಇದೆ ಮಾಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.